ಸರ್, ಹಿಂದಿನ ಎಪಿಸೋಡಲ್ಲಿ ನಮಗೆ 24 ಬ್ರೆತ್ಸ್ ಬಗ್ಗೆ ಹೇಳಿದ್ರಿ ಮತ್ತು 51 ಬ್ರೆತ್ಸ್ ಬಗ್ಗೆ ಹೇಳಿದ್ರಿ. ಸೊ ಇವಾಗ ನನಗೇನು ಅಂದರೆ ವಿಠ್ಠಲ ಬ್ರೆತ್ಸ್ ಏನಕ್ಕೆ ಮಾಡ್ತೀವಿ, ಅದ್ರ ಹಿಂದೆ ಇರೋ ಮಹತ್ವ ಏನು ಅಂತ ಹೇಳ್ತೀರಾ?
ಮೊದಲ 24 ಉಸಿರುಗಳನ್ನ ತಗೊಂಡು ನಾವೇನು ಆ ಫಸ್ಟ್ ಸ್ಟೇಜ್ ಇದೆ, ಆ ಫಸ್ಟ್ ಸ್ಟೇಜ್ಗೆ ನಾವು 24 ಎನರ್ಜಿ ಫಾರ್ಮ್ಸ್ ಬಗ್ಗೆ ಹೇಳಿದ್ವಿ. ಕೇಶವ, ನಾರಾಯಣಾದಿ ಆ ಎಲ್ಲ 24 ಹೆಸರು.
ಹೌದು.
ಅದೇ ಥರ ಅಜಾದಿ ರೂಪಗಳು 51 ರೂಪಗಳು ಏನು ನಮ್ಮೊಳಗಡೆ ಕೆಲಸ ಮಾಡುತ್ತೆ, ಅದು ನಾವು ಮಾತಾಡೋ ಶಕ್ತಿ, ಪ್ರತಿಯೊಂದು ಅಕ್ಷರಗಳಿಗೆ ಒಂದೊಂದು ದೇವತಾ ಸ್ವರೂಪ ಇದೆ. ಆ ಸ್ವರೂಪ ಅದೊಂದು ಸ್ವರೂಪ ಅಲ್ಲ, ಅದೊಂದು ಶಕ್ತಿ, ಅದೊಂದು ಎನರ್ಜಿ ಫಾರ್ಮ್ ಅನ್ನೋದ್ರ ಬಗ್ಗೆ ಹೇಳಿದ್ವಿ.
ಹೌದು.
ಈಗ ಮಾತಾಡ್ತಿರೋದು ನಾವು ಮೂರನೇ ಸ್ಟೇಜಲ್ಲಿ ಮೈಂಡ್ ಬಗ್ಗೆ, ಮನಸ್ಸು. ಸೊ ಇದರಲ್ಲಿ ವಿಠ್ಠಲ ಬ್ರೆತ್ಸ್ನ ನಾವು ಯಾಕೆ ತಗೊಳ್ತೀವಿ ಅನ್ನೋದು ವಿಷಯ.
ಓಕೆ.
ಈಗ ನೋಡಿ, ಶಾಸ್ತ್ರಗಳಲ್ಲಿ ಒಂದು ಶ್ಲೋಕ ಇದೆ, ಮನ ಏವ ಮನುಷ್ಯಾಣಾಂ.
ಓಕೆ.
ಅಂದರೆ ಮನಸ್ಸು ಇರೋದ್ರಿಂದನೇ ನಾವು ಮನುಷ್ಯರು.
ಓ.
ಎಲ್ಲ ಎಷ್ಟು ಥರದ ಪ್ರಾಣಿಗಳಿದೆ, ಪಕ್ಷಿಗಳಿದೆ, ಆ ಲಿವಿಂಗ್ ಬೀಯಿಂಗ್ಸ್ ಎಷ್ಟೇ ಥರದ ಫಾರ್ಮ್ಸ್ನಲ್ಲಿ ಇದೆ, ಅದರಲ್ಲಿ ಅತ್ಯಂತ ಶ್ರೇಷ್ಠವಾಗಿರೋದು ಅಂದರೆ ಮನುಷ್ಯ.
ಹೌದು. ಹೌದು.
ಯಾಕೆ ಅನ್ನೋ ಪ್ರಶ್ನೆಗೆ ಆನ್ಸರು because ನಮಗೆ ಮನಸ್ಸಿದೆ.
ಓಕೆ.
ಆ ಮನುಷ್ಯ ಅನ್ನೋ ವರ್ಡಲ್ಲಿ ಆ ಮನು ಇದೆಯಲ್ಲ, ಅದು ಮನಸ್ಸಿರೋದ್ರಿಂದನೇ ನಮಗೆ ಮನುಷ್ಯ ಅಂತ ಹೆಸರು. ಈ ಮನಸ್ಸು ತುಂಬ ಮುಖ್ಯ ಅನ್ನೋದು ಪ್ರತಿಯೊಬ್ಬರು ಮಾತಾಡ್ತಾರೆ. ಈಗ ಮೋಟಿವೇಶನಲ್ ಸ್ಪೀಕರ್ಸ್ ಇರ್ಬೋದು, ಅವ್ರು ಹೇಳ್ತಾರೆ you can win ಅಂತಾರೆ.
ಹೌದು.
ನಿಮ್ಮ ಮನಸ್ಥಿತಿ ಮೇಲೆ ನಿಮ್ಮ ಸಕ್ಸಸ್ ಅನ್ನೋದು ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ಪಾಸಿಟಿವ್ ಮೈಂಡ್ ಇಟ್ಕೊಂಡಿದ್ದೀರಾ, ಎಷ್ಟು ಪಾಸಿಟಿವ್ ಆ್ಯಟಿಟ್ಯೂಡ್ ಇದೆ ನಿಮಗೆ, ಅದರ ಮೇಲೆ ನೀವು ಎಲ್ಲ ಕಷ್ಟಗಳನ್ನ ಎದುರಿಸಬಹುದು. ಆದರೆ ಈ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಮನಸ್ಸನ್ನು ಶುದ್ಧಿ ಹೇಗೆ ಮಾಡ್ಕೊಳ್ಳೋದು?
ಹೌದು.
ಈಗ ಮನಸ್ಸೇನೋ ಇದೆ, ಆದರೆ ಏನೋ ಕೊಳಕು ಮನಸ್ಸಿದ್ರೆ ಕೆಟ್ಟ ಯೋಚನೆಗಳು ಬೇಡ ಅಂದ್ರೂ ಬರ್ತಾ ಇರುತ್ತೆ. ಯಾಕೆಂದರೆ ನಮ್ಗೆ ಹೊರಗಿಂದ ಇನ್ಪುಟ್ಸ್ ಅದೇ ಬರೋದು. ಒಳ್ಳೆಯ ವಿಷಯಕ್ಕೆ ನಮ್ಮನ್ನು ಎಳ್ಕೊಂಡು ಹೋಗ್ಬೇಕು. ಅದಕ್ಕೊಂದು ಈ ವಾಟರ್ ಇದೆ ನೋಡಿ, ನೀರು ಮೇಲೆತ್ತೋದಕ್ಕೆ ಪಂಪ್ ಬೇಕು, ಕೆಳಗಡೆ ಹೋಗೋದಕ್ಕೆ ಬೇಡ.
ಹೌದು.
ಸೊ ಈ ಕೆಟ್ಟ ವಿಷಯಗಳೆಲ್ಲ ಕೆಳಗೆ ಹೋಗುವಂಥದ್ದು ಆಟೋಮೆಟಿಕಲಿ ಹರ್ಕೊಂಡು ಹೋಗ್ಬಿಡುತ್ತೆ ನಮ್ಮ ಮನಸ್ಸು. ಅದನ್ನು ಶುದ್ಧ ಮಾಡೋದು ಹೇಗೆ?
ಓಕೆ.
ನಮ್ಮ ಪ್ರಾಚೀನ ಋಷಿ ಮುನಿಗಳು ಮನಸ್ಸಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು.
ಓಕೆ.
ಏನೇ ಒಂದು ಸಾಧನೆ ಮಾಡಬೇಕು ಅಂದರೆ, ಆ ಸಿದ್ಧಿ ಪಡಿಬೇಕು ಅಂದರೆ ಮನಸ್ಸಿನಿಂದ ಮಾತ್ರ ಸಾಧ್ಯ. ಆದರೆ ಹೇಗೆ ಮಾಡೋದು, ಈ ಮನಸ್ಸಿಗೆ ಶಕ್ತಿ ಯಾರು ಕೊಡ್ತಾರೆ, ಅದು ಬಹಳ ಮುಖ್ಯ ತಿಳ್ಕೊಳ್ಳೋದು.
ಹೌದು.
ನಮ್ಮ ಮನಸ್ಸನ್ನು ಶುದ್ಧ ಮಾಡೋದಾಗ್ಲಿ, ಅದಕ್ಕೆ ಶಕ್ತಿ ಕೊಡೋದಾಗ್ಲಿ, ಆ ಮನಸ್ಸು ಕೆಲಸ ಮಾಡೋದಕ್ಕೆ ಮುಖ್ಯ ಕಾರಣ ಯಾರು ಅಂದರೆ ಅದು ವಿಠ್ಠಲ. ಮನಸ್ಸನ್ನು ಶುದ್ಧಿ ಮಾಡೋದು ವಿಠ್ಠಲನೇ ಯಾಕೆ? ರಾಮ, ಕೃಷ್ಣ, ನರಸಿಂಹ, ಈಶ್ವರ ಯಾರ್ದಾದ್ರೂ ಹೆಸರು ಹೇಳ್ಬೋದು, ವಿಠ್ಠಲನೇ ಯಾಕೆ ಹೇಳ್ತೀರ ಹೆಸರು?
ಹೌದು.
ಅದು ಹೆಸರಷ್ಟೇ. ಆದರೆ ನಾನು ಹೇಳಿದೆ ಬರೀ ಹೆಸರಲ್ಲ, ಅದು ಎನರ್ಜಿ ಫಾರ್ಮ್. ವಿಠ್ಠಲನ ಯಾಕೆ? ಈ ಸೆಂಟರ್ ಎಲ್ಲಿದೆ?
ನಮ್ಮ ಮನಸ್ಸು ಅಂದರೆ ಸಾಮಾನ್ಯವಾಗಿ ನಾವು ಹೇಳ್ತೀವಿ ಮನಸ್ಸಿನಿಂದ ಯೋಚನೆ ಮಾಡೋದು ಅಂತ ಹೇಳ್ತೀವಿ. ಆ್ಯಕ್ಚುಲಿ ಮನಸ್ಸು ಅನ್ನೋದು ಇಂಗ್ಲೀಷ್ನಲ್ಲಿ ಮೈಂಡ್, ನಮ್ಮ ಎಲ್ಲ ಭಾಷೆಗಳಲ್ಲಿ ಅದು ಹೃದಯ.
ಹೌದು.
ನಾವು ಹಾರ್ಟ್ ಅಂತೀವಿ. ಆ್ಯಕ್ಚುಲಿ ಹಾರ್ಟ್ ಅಂದರೆ ಹೃದಯ ಅಲ್ಲ. ಹಾರ್ಟ್ ಅಂದರೆ ಆ್ಯಕ್ಚುಲಿ ಅದು ಇಂಗ್ಲೀಷ್ನ ಹಾರ್ಟೇ ಅದು. ಆ 4 ಚೇಂಬರ್ಸ್ ಇರುತ್ತೆ, ವೆಂಟ್ರಿಕಲ್ಸು, ಆರಿಕಲ್ಸು ಅಂತ. ಅದು ಪಂಪ್ ಮಾಡುತ್ತೆ, ಬ್ಲಡ್ ಇಡೀ ಬಾಡಿಗೆ ಸಪ್ಲೈ ಮಾಡುತ್ತೆ. ಅದು ಹಾರ್ಟೇ, ಅದು ಹೃದಯ ಅಲ್ಲ. ಹೃದಯ ನಿಜವಾಗ್ಲೂ ನಮ್ಮ ಮನಸ್ಸನ್ನೇ ನಾವು ಹೃದಯ ಅಂತ ಹೇಳೋದು.
ಓಕೆ.
ಸರಿ ಖರೆ ಹೇಳ್ತೀನಿ, ಎಂಥ ಕಲ್ಲು ಹೃದಯ, ಇವನು ಏನು ಹೇಳಿದ್ರು ನನಗೆ ಕರುಣೆನೇ ತೋರಿಸ್ತಾ ಇಲ್ಲ, ಎಷ್ಟು ಕಲ್ಲು ಹೃದಯದ ಮನುಷ್ಯ ಅಂತೀವಿ ನಾವು.
ಹೌದು.
ಎಷ್ಟು ಕರಗೋಗ್ಬಿಡ್ತಾರಪ್ಪ, ಅವನು ಹೃದಯ ಕರಗೋಯ್ತು ಅಂತೀವಿ. ಹೃದಯ ಕರಗಲ್ಲ, ಆ್ಯಕ್ಚುಲಿ ಮನಸ್ಸು ಕರಗೋದು. ಸೊ ಹೃದಯನ ಮನಸ್ಸನ್ನು ಇಂಟರ್ಚೇಂಜಬಲ್ ಆಗಿ ನಾವು ಆ ಪದನ ಉಪಯೋಗಿಸ್ತೀವಿ. ನಾವು ಶಾಸ್ತ್ರದಲ್ಲಿ ಹೇಳ್ತಾರೆ, ನಿಮ್ಮ ಹೃದಯ ಈ ಚೆಸ್ಟಲ್ಲಿದೆ, ಈ ಸಂದೇಹ ಅಂತ ಕರಿತೀವಿ.
ಓಕೆ.
ಈ ಗಂಟಲಿಗಿಂತ ಸ್ವಲ್ಪ ಕೆಳಗೆ ಈ ಪಾರ್ಟಿಗೆ ನಾವು ಸಂದೇಹ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ.
ಓಕೆ.
ಅಲ್ಲಿ ಹೃದಯ ಇದೆ ಅಂತ. ಆ ಹೃದಯಕ್ಕೆ ಶಕ್ತಿ ಕೊಡ್ತಾ ಇರೋದು ಯಾರು ಅಂದರೆ ಅದರ ಹೆಸರು ವಿಠ್ಠಲ.
ಓಕೆ.
ನೀವು ವಿಠ್ಠಲ ಅಂತ ಒಂದು ವರ್ಡ್ ಹೇಳಿದ್ರೆ, ಇಲ್ಲಿ ಟಚ್ ಮಾಡ್ಕೊಂಡು ಹೇಳಿದ್ರೆ ವಿಠ್ಠಲ ಅನ್ನಿ, ನಿಮ್ಗೆ ಇಲ್ಲೊಂದು ಆ ಫೀಲ್ ಗೊತ್ತಾಗುತ್ತೆ. ಠಲ ಠಲ ಅಂದರೆ ಇಲ್ಲಿ ಆ ವೈಬ್ರೇಷನ್ ಎಲ್ಲಿ ಬರುತ್ತೆ ನಿಮಗೆ? ಬೇರೆ ಎಲ್ಲೂ ಬರಲ್ಲ ನಿಮಗೆ. ಇಲ್ಲೂ ಬರಲ್ಲ, ಲೆಫ್ಟ್ ಸೈಡ್ ಆಫ್ the ಚೆಸ್ಟಲ್ಲಿ ಬರಲ್ಲ, ರೈಟ್ ಸೈಡಲ್ಲಿ ಬರಲ್ಲ, ಶೋಲ್ಡರಲ್ಲಿ ಬರಲ್ಲ, ತಲೆಯಲ್ಲಿ ಬರಲ್ಲ, ಇಲ್ಲೇ ಬರೋದು ವಿಠ್ಠಲ ವಿಠ್ಠಲ. ಆ ಪದ ಹೇಳಿದ್ರೇ ಇಲ್ಲಿ ವೈಬ್ರೇಷನ್ ಬರುತ್ತೆ.
ಹೌದು.
ಬಹಳಷ್ಟು ಸ್ಟಡೀಸ್ ಎಲ್ಲ ಇದೆ, ಬಹಳಷ್ಟು ಮಹಾರಾಷ್ಟ್ರದಲ್ಲಿ ಬಹಳಷ್ಟು ಜನ ಸ್ಟಡಿ ಮಾಡಿದ್ದಾರೆ ಈ ಹಾರ್ಟ್ಗೂ ವಿಠ್ಠಲಾಗೂ ಕನೆಕ್ಷನ್ ಏನು ಅಂತ.
ಓಕೆ.
ಸೊ ವಿಠ್ಠಲ ಅನ್ನೋ ಒಂದು ಪದದಲ್ಲಿ ಏನು ಶಕ್ತಿ ಇದೆ ಅಂದರೆ ಅದೊಂದು ಎನರ್ಜಿ ಫಾರ್ಮು, ಅದು ನಮ್ಮ ಹೃದಯನ ಶುದ್ಧಿ ಮಾಡುವಂಥದ್ದು.
ಓಕೆ.
ಸೊ ಈ ಮೂರನೇ ಸ್ಟೇಜಲ್ಲಿ ಪ್ರಾಣೋಪಾಸನದಲ್ಲಿ ನಾವು ಮೊದಲು ನಿಧಾನಕ್ಕೆ ಶುರು ಮಾಡಿ ಅದು ತೀವ್ರ ಗತಿಯಲ್ಲಿ ನಾವು ಉಸಿರಾಡೋಕ್ಕೆ ಶುರು ಮಾಡ್ತೀವಿ. ಅದೇ ಥರ ಅದು ವಿಠ್ಠಲ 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 ಅಂತ ಇನ್ಕ್ರೀಸ್ ಆಗ್ತಾ ಹೋಗುತ್ತದೆ.
ಹೌದು.
ಸೊ ಇದು ಯಾಕೆ ಇದು ಇನ್ಕ್ರೀಸ್ ಆಗ್ತಾ ಇದೆ ಅನ್ನೋದು ಸೆಕೆಂಡ್ ಕ್ವಶನ್. ನಾವು ಈ ಸೈನ್ಸಲ್ಲಿ ಏನು ಹೇಳ್ತೀವಿ, ಯೂನಿಫಾರ್ಮ್ ಮೋಷನ್ ಅಂತೀವಿ.
ಹೌದು.
ಒಂದು ಯಾವುದೇ ವಸ್ತು ಒಂದೇ ವೇಗದಲ್ಲಿ ಚಲಿಸ್ತಾ ಇದ್ರೆ ಅದು ನಿಂತಿರೋ ಥರಾನೇ.
ಹೌದು.
ಈಗ ನೀವು ಕಾರ್ ಓಡಿಸ್ತಾ ಇದ್ದೀರಾ ಅಂದ್ಕೊಳ್ಳಿ, 60 ಕಿಲೋಮೀಟರ್ ಸ್ಪೀಡಲ್ಲೇ ಹೋಗ್ತಾ ಇದ್ದೀರಾ, ಆಟೋಮೇಟ್ ಮಾಡಿಬಿಟ್ಟಿದ್ದೀರಾ ಕಾರ್ನ, ಅದು ಏನಾದರೂ ಸ್ಟಾಪು ಆಗಲ್ಲ, ಬ್ರೇಕು ಆಗಲ್ಲ, ಬರೀ 60 ಕಿಲೋಮೀಟ್ರಲ್ಲೇ ಹೋಗ್ತಾ ಇದೆ ಅಂದರೆ ಅದು ನಿಂತಂಗೆ ಫೀಲಿಂಗ್ ಬರುತ್ತೆ ನಮಗೆ.
ಹೌದು ಹೌದು.
ಇನ್ಫ್ಯಾಕ್ಟ್ ನಮ್ಮ ಅರ್ತ್, ನಮ್ಮ ಈ ಭೂಮಿ ಮೇಲೆ ನಾವೇನಿದ್ದೀವಿ, ನಮಗನ್ಸಲ್ಲ ಅದು ಮೂವ್ ಆಗ್ತಾ ಇದೆ ಅಂತ. ಯಾಕೆ ಅಂದರೆ ಅದು ಕಾನ್ಸ್ಟೆಂಟ್ ಸ್ಪೀಡಲ್ಲಿ ಮೂವ್ ಆಗ್ತಾ ಇದೆ. ಅದೇ ಥರ ನಾವು ಈ ವಿಠ್ಠಲ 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 ಲಾಸ್ಟಲ್ಲಿ ಏನು ವಿಠ್ಠಲ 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 ಈ ಕಂಟಿನ್ಯೂ ಆಗುತ್ತೆ. ಆ ಕಂಟಿನ್ಯೂ ಆಗ್ತಿದ್ದಾಗ ನಾವು ಅದನ್ನು ಮನಸ್ಫೂರ್ತಿಯಾಗಿ ಕಾನ್ಸಂಟ್ರೇಟ್ ಮಾಡಿದ್ರೆ ಅದೊಂದು ಸ್ಟಿಲ್ನೆಸ್ ಕಾಣಿಸುತ್ತೆ ನಮಗೆ.
ಹೌದು.
ಆ ಸ್ಟಿಲ್ನೆಸ್ ಏನು ಅಂದರೆ ಅವನೇ ವಿಠ್ಠಲ. ಅದನ್ನು ನಾವು ಫೀಲ್ ಮಾಡುವಂಥದ್ದು. ಹೃದಯದಿಂದ ಫೀಲ್ ಮಾಡ್ಬೇಕು ನಾವು. ನಾವು ಅದನ್ನು ಆ ಫೀಲಿಂಗ್ಸ್ ನಾವು ನವರಸಗಳು ಅಂತ ಹೇಳ್ತೀವಿ. ಎಲ್ಲನೂ ನಾವು ಮಾಡೋದು ಈ ಹೃದಯದಿಂದನೇ. ಆ ನವರಸಗಳು, ಈ ಬಹಳಷ್ಟು ಜನ ಆ್ಯಕ್ಟರ್ಸ್ಗಳು ನವರಸಗಳನ್ನು ತೋರಿಸ್ತಾರೆ. ಆಶ್ಚರ್ಯ, ಹಾಸ್ಯ, ಭೀಭತ್ಸ, ಭಯ, ಭೀಕರ, ಇದೆಲ್ಲ ಬೇರೆ ಬೇರೆ ನವರಸಗಳದು.
ಹೌದು.
ನಮ್ಮ ಎಮೋಷನ್ಸ್, ಆ ಎಲ್ಲ ಎಮೋಷನ್ಸ್ ಬರೋದು ಈ ಹಾರ್ಟಿಂದ.
ಓಕೆ.
ಹ್ಮ್.
ಹಾಗಾಗಿ ವಿಠ್ಠಲ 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 ಅಂತ ನಾವು ಹೇಳುವಾಗ ಅದು ಒಂದು ಬಹಳ ಹೊತ್ತು ಇರಲ್ಲ, ಬಟ್ ಅದು ದಿನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡ್ತಾ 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 ಅದು ಆ ಒಂದು ವೇವ್ ಲೆಂತ್ ನಮಗೆ ಮ್ಯಾಚ್ ಆಗುತ್ತೆ. ನಾವು ಸ್ಲೋಲಿ ನಮ್ಮ ಒಳಗಡೆ ಇರೋ ವಿಠ್ಠಲನಿಗೆ ಕನೆಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗ್ತೀವಿ.
ಓಕೆ. ಓಕೆ.
ಈ ಇಡೀ ಪ್ರಾಣಯಜ್ಞದ ಪರ್ಪಸ್ಸೇ ಅದು.
ಹ್ಮ್ ಹ್ಮ್ ಹ್ಮ್.
ವಿಠ್ಠಲನ್ ನಾವು ನೋಡಬೇಕು ಅಂದರೆ ಪಂಢರಪುರಕ್ಕೆ ಹೋಗ್ಬೋದು. ಒಂದು 4 ಅವರ್ಸ್ 5 ಅವರ್ಸ್ ಕ್ಯೂನಲ್ಲಿ ನಿಂತ್ಕೊಂಡ್ರೆ, ಮುಂಚೆ ಎಲ್ಲ ಮುಟ್ಟಕ್ಕೆ ಬಿಡ್ತಾ ಇದ್ರು, ಪಾದ ಮುಟ್ಬೋದಾಗಿತ್ತು, ಇವಾಗ ಮುಟ್ಟಕ್ಕೆ ಬಿಡಲ್ಲ, ದೂರದಿಂದ ನೋಡೋದಕ್ಕೆ ಬಿಡ್ತಾರೆ.
ಹೌದು ಹೌದು ಹೌದು.
ಸೊ ದರ್ಶನ ಮಾಡ್ಬೋದು, ಅಲ್ಲಿ ವಿಠ್ಠಲ ಕಾಣಿಸ್ತಾನೆ. ಆದರೆ ನಮಗೆ ಆ ವಿಠ್ಠಲನ ಜೊತೆಗೆ ನಮ್ಮೊಳಗಡೆ ಇರೋ ವಿಠ್ಠಲನನ್ನ ಎಕ್ಸ್ಪೀರಿಯನ್ಸ್ ಮಾಡೋದು ಮುಖ್ಯ.
ನಿಜ.
ಯಾಕೆಂದರೆ ನಮ್ಮ ಹೃದಯ ಶುದ್ಧಿ ಆಗಬೇಕು, ನಮಗೆ ಆರೋಗ್ಯ ಬರಬೇಕು.
ಹೌದು ಹೌದು.
ನಮಗೆ ಆರೋಗ್ಯ ಬರಬೇಕು ಅಂದರೆ ಫಸ್ಟು ಮೈಂಡ್, ನಮ್ಮ ಹೃದಯ ಶುದ್ಧಿ ಆದರೆ ಆರೋಗ್ಯ ಬರುತ್ತೆ. ಇನ್ನೂ ಮುಖ್ಯವಾದ ವಿಷಯ ಅಂದರೆ ನನ್ನೊಳಗಡೆ ಇರೋ ವಿಠಲ ಬೇರೆ, ನಿಮ್ಮೊಳಗಡೆ ಇರೋ ವಿಠಲ ಬೇರೆ.
ಓಕೆ.
ನನ್ನ ಮನಸ್ಸು ಹೃದಯ ಬೇರೆ, ನಿಮ್ಮ ಹೃದಯ ಬೇರೆ.
ಹೌದು.
ಸೊ ಮೋಹನ್ ಒಳಗಡೆ ಇರೋ ವಿಠಲ ಮೋಹನ್ ಥರ ಇರೋ ವಿಠಲ.
ಓಕೆ.
ನಾನೇ ಅವನನ್ನು ಫೈಂಡ್ ಔಟ್ ಮಾಡ್ಕೋಬೇಕು, ಬೇರೆಯವ್ರು ಹೇಳ್ಕೊಡೋಕೆ ಸಾಧ್ಯ ಇಲ್ಲ.
ಹ್ಮ್
ಸೊ ಇದು ಒಂದು ಆಂತರಿಕ ಪ್ರಯಾಣ ಇದು.
ಹ್ಮ್. ಓಕೆ.
ಹಾಗಾಗಿ ಈ ಪ್ರಾಣಯಜ್ಞದ ಪೂರ್ತಿ ಕಾನ್ಸೆಪ್ಟ್ ನಿಂತಿರೋದು ನಮ್ಮೊಳಗಡೆ ಇರೋ ಅಂತರ್ಯಾಮಿ, ಆ ಸೂಪರ್ ಸೋಲ್. ನಾವು ಆತ್ಮ ಆದರೆ, ಸೋಲ್ ಆದರೆ ಅವನು ಸೂಪರ್ ಸೋಲ್, ಪರಮಾತ್ಮ.
ಪರಮಾತ್ಮ.
ಆ ಪರಮಾತ್ಮ ನಮ್ಮೊಳಗಡೆ ಇದನಲ್ಲ, ಅವನೇ ವಿಠಲ. ಅದು ನಮಗೋಸ್ಕರ ಇರುವಂತಹ ವಿಠಲ. ಹಾಗಾಗಿ ಈ ಪ್ರಾಣಯಜ್ಞನ ಪ್ರತಿಯೊಬ್ಬರು ಮಾಡೋದ್ರಿಂದ ಅವರ ಹೃದಯ ಶುದ್ಧಿ ಆಗುತ್ತೆ. ಹೃದಯ ಶುದ್ಧಿ ಆದರೆ ಆರೋಗ್ಯಪೂರ್ಣವಾದ ಜೀವನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
Thank you sir, ನಮಗೆ ಇಷ್ಟೊಂದೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ಪ್ರಾಣಯಜ್ಞ ಎಲ್ಲ ಸ್ಟೇಜಸ್ ಬಗ್ಗೆ ಹೇಳಿದ್ದೀರಾ. ಸೊ ವೀಕ್ಷಕರೇ, ದಿನಾ ಪ್ರಾಣಯಜ್ಞ ಪ್ರಾಕ್ಟೀಸ್ ಮಾಡಿ. ಅಲ್ಲಿ ತನಕ ಧನ್ಯವಾದಗಳು.